2028ರ ವಿಧಾನಸಭೆ ಚುನಾವಣೆಗೆ ತೆರೆಮರೆಯಲ್ಲಿ ತಯಾರಿ ಆರಂಭವಾಗಿದೆ. ಅಹಿಂದ ಅಭ್ಯರ್ಥಿ ಸ್ಪರ್ಧೆ ಖಚಿತವಾಗಿದ್ದು, ಹುಣಸೂರು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಪೂರ್ವ ಸಿದ್ಧತೆ ಆರಂಭ ಮಾಡಿದ್ದಾರೆ. ಹಾಗಾದ್ರೆ ಹುಣಸೂರಿನಲ್ಲಿ ಮುಂದಿನ MLA ಯಾರು ಎನ್ನುವಂತಹ ಕುತೂಹಲ ಈಗ ಮನೆ ಮಾಡಿದ್ದು, ಮಾಜಿ ಶಾಸಕ ಮಂಜುನಾಥ್, ಹಾಲಿ ಶಾಸಕ ಹರೀಶ್ ಗೌಡ ಅಥವಾ ಆ ಮೂರನೇ ವ್ಯಕ್ತಿ ಇವರಿಬ್ಬರಿಗೂ ಪ್ರತಿಸ್ಪರ್ಧಿ ಕೊಡ್ತಾರಾ, ಹೊಸ ಮುಖಕ್ಕೆ ಹುಣಸೂರಿನ ಜನತೆ ಬೆಂಬಲ ಸಿಗುತ್ತಾ ಅಂತ ಕಾದು ನೋಡ್ಬೇಕಿದೆ.
ಆಯ್ತಲ್ಲ,
ಎರಡನೇ ನಾಯಕ ಅವರೇ ಬೆಳೀತಾರೆ ಪಾಪ್ಯುಲರ್ ಆಗಿ.
ಈಗ ನಾಳೆ ಸರ್ಕಾರ ಅಲ್ಲಾಡ್ತದೆ, DK Shivakumar ಕಾಲ್ ಕಿತ್ಕೊಂಡು 45 ಜನ ಕಟ್ಕೊಂಡ್ರೆ ಯಾವ ಸಿದ್ದರಾಮಯ್ಯನವರು ಇರಲಿಲ್ಲ, ಯಾರು ಇಲ್ಲ. ಬಟ್ ಅಹಿಂದ ಇರ್ತದೆ. ನೀವು ಸಿದ್ದರಾಮಯ್ಯನವರು ಹೋಗ್ಲಿ ಬರ್ಲಿ, DK Shivakumar ಆಗ್ಲಿ ಹೋಗ್ಲಿ, ಬಟ್ ಅಹಿಂದ ಎಲ್ಲೂ ಹೋಗಲ್ಲ. ಅದಕ್ಕೆ ನಾನು ಹೇಳ್ತಿರೋದು 2028ರ ಚುನಾವಣೆಗೆ ಏನ್ ಅಹಿಂದ ಅನ್ನೋದ ನಾವು ತೋರಿಸ್ಬೇಕು. ಯಾವ ಪಕ್ಷ ಇರಲ್ಲ, ನೀವು ದಳದಲ್ಲಿ ನಂಗೆ ಸಂತೋಷ, ಬಿಜೆಪಿಲಿ ಸಂತೋಷ, ಕಾಂಗ್ರೆಸ್ ಸಂತೋಷ, ನನ್ನ ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ. ನೀವು ಯಾವುದೇ ಪಕ್ಷದಲ್ಲಿ ಗುರ್ಸ್ಕೊಳ್ಳಿ, ಅಹಿಂದ ತಮಗೆ ಬರ್ಬೇಕು. ಈಗ ಹುಣಸೂರಲ್ಲಿ ಡಾಕ್ಟರ್ ರೋಹಿತ್ ಅವರು ಬಿಜೆಪಿ ಅವರ, ನಮ್ಮ ರಿಲೇಷನ್ ಗಣೇಶ್, ಅವನು ತಾಲೂಕು ಅಧ್ಯಕ್ಷ, ಜೊತೆಲೇ ಇರ್ತೀವಪ್ಪ. ಹಾಗಾದ್ರೆ ಅವನು ಬಿಜೆಪಿ, ನಾನು ಕಾಂಗ್ರೆಸ್ ಅಂತ ಹೇಳ್ಕೊಳಕ್ ಬರಲ್ಲ. ಪಕ್ಷ ಯಾವ್ದು ಬರ್ತದೆ ಅದು ನೀವು ಇರ್ರಿ, ಸಂತೋಷ. ಬಟ್ ಇದು ಟಿಕೆಟ್ ಬಂದಾಗ ನಾವು ನೀವು ಸಪೋರ್ಟ್ ಮಾಡ್ತೀವಿ. ಅಲ್ಲಿ ನಮ್ ಕ್ಯಾಂಡಿಡೇಟ್ ದಳದಿಂದ ನಿಂತಾನಂದ್ರೆ ಅವನಿಗೆ ಮಾಡೋದು ಅಹಿಂದ ಇಂದ ಗೆಲ್ಸ್ರಿ ಅವನ ಅಂತೀವಿ. ನಾ ಹೇಳೋದು ಅರ್ಥ ಆಯ್ತಾಯ್ತದ ಮಾಡ್ತಾ ಇರ್ತದೆ. ನಾವು ಒಂದೇ ಪಕ್ಷಕ್ಕೆ ಸಪೋರ್ಟ್ ಮಾಡಲ್ಲ. ಈಗ ನಿಮ್ಮ ನಾಳೆ ಯಾವ್ದೋ ಒಂದು ತಾಲೂಕ್ ಪಂಚಾಯತಿಗೂ ZPಗೂ ಟ್ರೈ ಮಾಡ್ತೀರಿ, ನಿಮ್ಮ ನಮ್ ಕಾಂಗ್ರೆಸ್ ಸಿಗಲ್ಲ ಸಪೋಸ್, ನಿಮ್ಮ ದಳದಲ್ಲಿ ಅವಕಾಶ ಆಯ್ತದೆ. ಆಗ ನಾವೇನ್ ಮಾಡ್ಬೇಕು, ನಿಮ್ಗೆ ಗೆಲ್ಲಿಸ್ಬೇಕು. ನಾವು ಒಂದಕ್ಕೆ ಬ್ರ್ಯಾಂಡ್ ಆಗಿಲ್ಲ, ಅಹಿಂದ ಅಂದ್ರೆ ಟೋಟಲಿ ಬ್ರ್ಯಾಂಡ್. ಈಗ ನೋಡಿ, ಈಗ ನೆನ್ನೆ ಬಿಹಾರಲ್ಲಿ ಏನಾಯ್ತು, ಈ ಸಿದ್ದರಾಮಯ್ಯನವರು ಪ್ರೆಸ್ ಕಾನ್ಫರೆನ್ಸ್ ಯಾರೇ ಅವನು ಮುಖ್ಯಮಂತ್ರಿ, OBC ನಾಯಕ, ಪ್ರಧಾನಿ ಯಾರಯ್ಯ, OBC ನಾಯಕ, ಬಿಡ್ರೆ ಆಗ್ಲಿ ಅಂದ್ರು.
OBC ನಾಯಕ,
ಕಾಂಗ್ರೆಸ್ ಸಿದ್ಧಾಂತ ಅವ್ರು ಫಾಲೋ ಮಾಡ್ಲಿಲ್ಲ. ಆ ರೀತಿ ನಾನು ಹೇಳ್ತಾ ಇರೋದು, ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ನಾಯಕತ್ವ ಹೊಂದ್ಬೇಕು ಅಥವಾ ನಾಳೆ ಟಿಕೆಟ್ ಕೇಳಬೇಕು, ಬೆಳೆಸ್ಬೇಕು ನಾಯಕತ್ವ. ಈಗ ಒಬ್ಬ ವ್ಯಕ್ತಿ ಒಂದು ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ಆ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸಣ್ಣದು ಒಂದು ಮೆಂಬರ್ ಆಗ್ಬೇಕು. ನಗರಸಭೆ ಆಗ್ಬೋದು, ಕಾರ್ಪೊರೇಷನ್ ಇರ್ಬೋದು, BBMP ಇರ್ಬೋದು, ತಾಲೂಕ್ ಪಂಚಾಯತಿ ಮತ್ತೆ ಮಂಡಲ ಪಂಚಾಯತಿ, ಅಂದ್ರೆ ಪಂಚಾಯತಿ, ಗ್ರಾಮ ಪಂಚಾಯತಿ. ನೀವು ಸಬಲೀಕರಣ ಆಗ್ಬೇಕಾದ್ರೆ ಅಹಿಂದ ಟೀಮ್ ಒಗ್ಗೂಡಿಸ್ಬೇಕು. ಈಗ ಯಾವುದೇ ಕ್ಷೇತ್ರದಲ್ಲಿ ಅಹಿಂದ ಓಟ್ಗಳು 75% ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಸರ್ವೆ ಮಾಡಿದ್ದೀವಿ, 75% vote of backward classes and ಹಿಂದುಳಿದವರು. ನೀವು 75% ಜನಸಂಖ್ಯೆ ಉಳ್ಳವರು ಮತ್ತೆ ಅಷ್ಟೇ ಮತ ಇರೋರು, ನಾವು ಬಿಟ್ಕೊಡ್ತಾ ಇದ್ವಿ ಎರಡೇ ಎರಡು ಕೋಮ್ಗೆ. ಚುನಾವಣೆಯಲ್ಲೂ ಅವ್ರನ್ನೇ ಗೆಲುವು ಮಾಡುವ. ಹುಣಸೂರು
ಯಾರು ಅಂತ ಆಯ್ತಲ್ಲ.
ಹುಣಸೂರು ನಮಗೆ
ಪಿರಿಯಾಪಟ್ಟಣ ಪ್ರತಿಮಾ ಪಿರಿಯಾಪಟ್ಟಣ ಯಾರು ಅಂತ ಹೇಳೋದು.
ತುಂಬಾ ಆದ್ಯತೆಯ ಒಂದು ಪ್ಲೇಸ್ ಹುಣಸೂರನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಮೈಸೂರು ಜಿಲ್ಲೆಯಲ್ಲಿ. ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಈಗಿನಿಂದ ಆಶೀರ್ವಾದ ಮಾಡಿದ್ರೆ ಒಬ್ಬ ಅಹಿಂದ ಕ್ಯಾಂಡಿಡೇಟ್ ಇಲ್ಲಿ ಉದ್ಭವ ಮಾಡುವ ಅಂತ ನಿಮ್ಮೆಲ್ಲರ ಒಂದು ಬೆಂಬಲ ಬೇಕು. ಸುಮ್ಮನೆ ಒಬ್ಬನಿಂದ ಆಗಲ್ಲ. ಆದ್ರೆ ಯಾವುದೇ ಪಕ್ಷದಲ್ಲಾಗ್ಲಿ ನಮ್ಮ ಅಹಿಂದ ಕ್ಯಾಂಡಿಡೇಟ್ ಆದಾಗ ಒಂದು ಸಪೋರ್ಟ್ ಮಾಡುವ. ಅಹಿಂದ ಕ್ಯಾಂಡಿಡೇಟ್ ಆಗಲಿ, ನಮ್ಮ ಯಾವುದೇ ಪಕ್ಷದಲ್ಲೂ ಇರಲಿ, ಅದು ನಮ್ಮ ಉದ್ದೇಶ. ನೀವೆಲ್ಲ ದಯಮಾಡಿ ಮುಂದೆ ಈ ರೀತಿ ಸಭೆಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ನಮಗೂ ತಿಳಿಸಿ. ಮತ್ತೆ ಹೋಬಳಿ ಮಟ್ಟದಲ್ಲಿ ನೀವು ಯಾರನ್ನೇ ನೇಮಕ ಮಾಡಿದ್ರು ನಮ್ಮ ತಾಲೂಕು ಅಧ್ಯಕ್ಷರಿಗೆ ತಿಳಿಸಿ, ಮತ್ತೆ ನಮ್ಮ ಒಂದು ವಿಂಗ್ ಅಧ್ಯಕ್ಷರಲ್ಲ.